ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಸಂಚಿಕೆಯಲ್ಲಿ Yamaka Bharatದ 12ನೆಯ ಶ್ಲೋಕವನ್ನು ನೋಡಲಿಕ್ಕಿದ್ದೇವೆ. 12ನೆಯ ಶ್ಲೋಕ ಹೀಗಿದೆ. ತೇನ ಹತೋ ವಾತರಯಸ್ತೃಣಚಕ್ರೋ ನಾಮ ದಿತಿಸುತೋ ವಾತಾರಯಃ ಹರಮಾಣೋ ಬಾಲತಮಂ ಸ್ವಾತ್ಮಾನಂ ಕಂಠರೋಧಿನಾ ಬಾಲತಮಂ. ಹಿಂದಿನ ಶ್ಲೋಕಗಳಂತೆ ಈ ಶ್ಲೋಕದಲ್ಲಿಯೂ ವಾತರಯಃ ವಾತಾರಯಃ ಅಂತ ಎರಡು ಬಾರಿ ಶಬ್ದ ಸ್ವಲ್ಪ ಹ್ರಸ್ವ ದೀರ್ಘ ವ್ಯತ್ಯಾಸಗಳಲ್ಲಿ ಕೇಳಿಸುತ್ತೆ. ವಾತರಯ ಅಂತ ಒಂದು ಕಡೆ, ಮತ್ತೊಂದು ವಾತಾರಯ ಅಂತ ಇನ್ನೊಂದು. ಅದರ ಮುಂದಕ್ಕೆ ಬಾಲತಮಂ ಬಾಲತಮಂ, ಹೀಗೆ ಪುನಃ ಪುನಃ ಬಳಸಿರೋ ಶಬ್ದಗಳ ಸ್ವಾರಸ್ಯದೊಂದಿಗೆ ಈ ಶ್ಲೋಕದ ಚಿಂತನೆಯನ್ನು ನೋಡೋಣ. ಈ ಪ್ರಸಂಗ ಈ ಶ್ಲೋಕದಲ್ಲಿ ವರ್ಣಿತವಾಗಿರೋದು ಯಾವುದು ಅಂದರೆ ತೃಣಾವರ್ತನ ಪ್ರಸಂಗ. ಕೃಷ್ಣ ತಾನು ಬಾಲ್ಯಕಾಲದಲ್ಲಿಯೇ ತಾನು ಹುಟ್ಟಿದ್ಯಾಕೆ, ಹುಟ್ಟಿದ್ದು ಅಂತಂದರೆ ಹುಟ್ಟಿದ್ದು ಅಂತ ಬೇರೆಯವ್ರಿಗೆ ಭ್ರಮೆ ಹುಟ್ಟಿಸಿದ್ದು ಅಸುರರಿಗೆ. ಯಾಕೆ ಅವನು ಬಂದಿದ್ದು ಅಂದರೆ ದೈತ್ಯರ ವಧೆಗಾಗಿಯೇ ಅವನ ಅವತಾರ ಆಗಿದ್ದು. ತಾನು ಬಂದಾಗಲಿಂದ ತಾನು ಗಾಳಿ ಜೊತೆ ಆಟ ಆಡಿದ್ದಾನೆ, ಹಾವಿನ ಜೊತೆ ಆಟ ಆಡಿದ್ದಾನೆ. ಏನು ಬೇಕು? ಪ್ರಾಣಿ ಬೇಕಾ, ಈ ಥರ ಗಾಳಿ ರೀತಿಯ ಈ ಪಂಚಭೂತಗಳು ಬೇಕಾ, ಎಲ್ಲದರ ಜೊತೆಗೂ ಕೂಡ ಭಗವಂತ ತಾನು ಆಟ ಆಡಿ ಆಟ ಆಡಿ ಶಿಷ್ಟರನ್ನು ರಕ್ಷಣೆ ಮಾಡಿ ದುಷ್ಟರನ್ನು ಸಂಹಾರ ಮಾಡ್ತಾ ಹೋದ. ದೈತ್ಯರು ಯಾವ್ಯಾವ ರೂಪದಲ್ಲಿ ಬರ್ತಾರೋ ಹೇಳಲಿಕ್ಕೆ ಬರೋದಿಲ್ಲ. ಯಾವುದೇ ರೂಪದಲ್ಲಿ, ಗಾಳಿ ರೂಪದಲ್ಲಾಗಲಿ, ಬೇರೆ ಬೇರೆ ರೂಪದಲ್ಲಾಗಲಿ, ಆದರೆ ಕೃಷ್ಣನನ್ನು ಹಿಡಿದ್ರೆ ಮಾತ್ರ ನಮಗೆ ಯಾವುದರ ಬಾಧೆನೂ ಕೂಡ ತಟ್ಟಲ್ಲ. ಅದಕ್ಕೆ ಸಾಕ್ಷಿನೇ ಈ ಘಟನೆ. ಏನಾಯಿತು ಇಲ್ಲಿ? ಯಶೋಧಾದೇವಿ ತಾನು ಬಹಳ ಆಯಾಸವನ್ನು ಪಟ್ಲಂತೆ ಒಂದು ಸಂದರ್ಭದಲ್ಲಿ. ಯಾಕೆ ಅಂದರೆ ಕೃಷ್ಣ ತಾನು ಯಶೋದೆ ತೊಡೆ ಮೇಲಿದ್ದ, ತಾನು ಸ್ತನ್ಯಪಾನ ಮಾಡ್ತಾ ಇದ್ದ. ಭಾರ ಆಗೋಯ್ತು, ತಡಿಲಿಕ್ಕಾಗಲಿಲ್ಲ ಯಶೋಧಾದೇವಿಗೆ. ಆ ಭಾರ ತಡಿಲಿಕ್ಕಾಗದೇನೆ ಕೆಳಕ್ಕೆ ಇಟ್ಲು. ಆಗೋದಿಲ್ಲ ಕೃಷ್ಣನನ್ನ ಅಂತ ಆ ಭಾರವನ್ನು ತಡಿಲಿಕ್ಕಾಗದೆ ಕೆಳಕ್ಕೆ ಇಟ್ಲು. ಇಟ್ಟಿದ್ದೇ ತಡ ಆಚೆ ಹೋಗಿದ್ದಾಳೆ, ತನ್ನ ಏನೋ ಒಂದು ಕೆಲಸಕ್ಕೆ, ಉತ್ಸವಕ್ಕೆ ಅಂತ ಆಚೆ ಏನೋ ಕಾರ್ಯಕ್ರಮ ಇತ್ತು, ಹೋಗಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಎಡವಟ್ಟು ಪ್ರಾರಂಭ ಆಯಿತು. ಏನು? ಕದಾಚಿತ್ತಂ ಲಾಲಯಂತಿ ಯಶೋಧ ಓಢುಂ ನಾಶಕ್ನೋದ್ ಭೂರಿ ಭಾರಾಧಿಕರ್ತ ಅಂತ ತಾತ್ಪರ್ಯದಲ್ಲೆಲ್ಲ ಮಧ್ವಾಚಾರ್ಯರು ವಿವರಿಸ್ತಾ, ನಿಧಾಯತಂ ಭೂಮಿತಲೆ ಸ್ವಕರ್ಮ ಯದಾ ಚಕ್ರೇ ದೈತ್ಯ ಆಗಾತ್ ಸುಘೋರ. ಅಲ್ಲೊಬ್ಬ ದೈತ್ಯ ಬಂದ, ಘೋರನಾದ ಒಬ್ಬ ದೈತ್ಯ ಬಂದಿದ್ದಾನೆ. ಅವನ ಹೆಸರೇನು? ತೃಣಾವರ್ತ ಅಂತ ಅವನ ಹೆಸರು. ಕಂಸನ ಭೃತ್ಯ. ಅವನು ಸಿಕ್ತು ಒಂದು ಅವಕಾಶ ಅಂತ ಗಾಳಿ ರೂಪವನ್ನು ಧರಿಸ್ಕೊಂಡು ಅಂತರಿಕ್ಷಕ್ಕೆ ಮೇಲಕ್ಕೆ ಆ ಕೃಷ್ಣನನ್ನ ತಾನು ಕರ್ಕೊಂಡು ಹೋಗಿದ್ದಾನೆ. ಎಲ್ಲ ಜನರಿಗೆ ಆ ಕಾಲದಲ್ಲಿ ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಎಲ್ಲ ಕಡೆ ಧೂಳು ಎದ್ದು ಬಿಟ್ಟಿದೆ. ಧೂಳು ಎದ್ದ ಮೇಲೆ ಗಾಬರಿ ಬೇರೆ ಆಗಿದೆ. ಕೃಷ್ಣ ಎಲ್ಲಿ, ಮಗು ಎಲ್ಲಿ ಅಂತ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಏನು ಗಾಳಿ ಬೇಕಾದರೂ ಬರಲಿ, ಏನು ಬೇಕಾದ್ರೂ ಹೇಳಲಿ, ಧೂಳೇ ಬರಲಿ, ಏನು ಬೇಕಾದ್ರೂ ಆಗಲಿ, ಕೃಷ್ಣನಿಗೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ? ಆ ತೃಣಾವರ್ತ ತಾನು ಅಜ್ಞಾನದಿಂದ ಇವನು ಏನೋ ಮಾಡಿಬಿಡ್ತೀನಿ ಕೃಷ್ಣನನ್ನ ಅಂತ ತಾನು ಹೊತ್ತುಕೊಂಡು ಹೊರಟ. ಆದರೆ ಕೃಷ್ಣನಿಗೆ ಯಾವುದರ ಬಾಧೆನೂ ಕೂಡ ಆಗಲಿಲ್ಲ. ಹೋದ, ಆ ತೃಣಾವರ್ತ ರೂಪಿ ಆ ದೈತ್ಯನ ಕುತ್ತಿಗೆಯನ್ನು ಹಿಡಿದ, ತನ್ನ ಕೈಯಿಂದ ಹಿಸುಕದ, ಅವನ ಪ್ರಾಣವಿಯೋಗ ಮಾಡಿದ, ಕೆಳಕ್ಕೆ ಬಂದು ಬಿದ್ದ. ಬಿದ್ದ ಕೂಡಲೇ ಅವನ ನೋಡಿ ಗಾಬರಿ ಆಯಿತು. ಎಲ್ಲ ಸಂದರ್ಭದಲ್ಲೂ ಕೃಷ್ಣ ಮಾಡೋದು ಹೀಗೇನೆ. ತಾನು ಯಾವ ರೂಪದಲ್ಲಿ ಬಂದ ದೈತ್ಯರನ್ನು ಬಿಡೋದಿಲ್ಲ, ಬೀಳಿಸ್ತಾನೆ, ಎಲ್ರಿಗೂ ಗೊತ್ತಾಗೋ ಥರ ಮಾಡ್ತಾನೆ. ಒಂದೆರಡು ನಿಮಿಷಕ್ಕೆ ಇವನ್ ದೇವರ ಇಲ್ಲ, ಇದೊಂದು ಮಗು ಅಂತ ತಿಳ್ಕೊಳ್ತಾರೆ. ಅಂದರೆ ಒಂದೊಂದು ಆ ಕ್ಷಣದಲ್ಲಿ ಜ್ಞಾನ ಕೊಡ್ತಾನೆ, ಜ್ಞಾನ ಶಾಶ್ವತವಾಗಿ ನಿಲ್ಲಿಸಲ್ಲ, ಅಜ್ಞಾನವನ್ನು ತಕ್ಷಣ ಕೊಟ್ಬಿಡ್ತಾನೆ. ಇದನ್ನು ನಾವು ಗಮನಿಸ್ತಾ ಇರ್ತೀವಿ. ಇಂಥ ಪ್ರಸಂಗವನ್ನು ಇಲ್ಲಿ ವರ್ಣಿಸ್ತಾ ಇಲ್ಲಿ ತೃಣಾವರ್ತ ಅಂತ ಕರೀಲಿಲ್ಲ ಮಧ್ವಾಚಾರ್ಯರು. ಗಮನಿಸಬೇಕು ಈ ಶ್ಲೋಕದಲ್ಲಿ. ತೃಣಚಕ್ರ ನಾಮ ದಿತಿಸುತಃ, ದಿತಿಸುತ ದೈತ್ಯ ಅಂತ ಅರ್ಥ, ದಿತಿ ಮಗ. ಯಾರು ತೃಣಚಕ್ರ ಅಂತ ಕರೆದ್ರು. ಇದೊಂದು ಹೊಸ ಹೆಸರಾಯಿತು ನಮಗೆ. ತೃಣಾವರ್ತ ಕೇಳಿದ್ವಿ, ಇದೊಂದು ತೃಣಚಕ್ರ ಅನ್ನುವ ದೈತ್ಯ. ಇದು ಯಾರು? ಇವನೇ. ಆವರ್ತ ಅನ್ನೋದಕ್ಕೇನರ್ಥ? ಸುತ್ತು ಬರುವಂಥದ್ದಕ್ಕೆ ಆವರ್ತನ ಅಂತ ಕರಿತೀವಿ. ಪ್ರದಕ್ಷಿಣಾಕಾರದಲ್ಲಿ ನಾವು ಬರೋದಕ್ಕೆ ಆವರ್ತನ ಬರೋದು ಅಂತ ಹೇಳ್ತಾ ಇರ್ತೀವಿ. ಆ ಆವರ್ತ ಅನ್ನೋದಕ್ಕೆ ಚಕ್ರ ಅಂತ ಅರ್ಥ. ಗುಂಡಕ್ಕೆ ಇರೋದು, ಸುತ್ತಲೂ ಬರುವಂಥದ್ದು ಚಕ್ರ. ಆ ನಿಟ್ಟಿನಲ್ಲಿ ಆವರ್ತ ಅಂದರೆ ಚಕ್ರ ಅಂತ ಇಟ್ಕೊಂಡು ಮಧ್ವಾಚಾರ್ಯರು ತೃಣಚಕ್ರ ಅಂತ ಕರೆದರು. ಅದೇನು ತೃಣಾವರ್ತನೆಗೆ ತೃಣಾವರ್ತ ಅಂತ ಹೆಸರು ಅಂದರೆ, ಒಂದು ಹುಲ್ಲನ್ನೂ ಬಿಡಲ್ಲ ಅವನು, ಎಲ್ಲವನ್ನು ಸೇರಿಸಿ ತಿರುಗಿಸ್ತಾನೆ ಇರ್ತಾನೆ, ಅದಕ್ಕೆ ತೃಣಾವರ್ತ ಅಂತ ಕರೀತಾರೆ. ಮತ್ತು ಅವನಿಗೆಲ್ಲ ಹುಲ್ಲು ಕಡ್ಡಿ ಥರ, ಯಾವುದೇ ಒಂದು ವಸ್ತು ಇದ್ರೂ ಹುಲ್ಲು ಕಡ್ಡಿಯನ್ನ ಅಲ್ಲಾಡಿಸೋದು ಹೇಗೆ ಗಾಳಿ, ಹಾಗೆ ಅಲ್ಲಾಡಿಸ್ತಾನೆ, ಎಲ್ಲವನ್ನು ಆಚೆ ಈಚೆ ಮಾಡ್ತಾನೆ. ಅದಕ್ಕೆ ತೃಣಾವರ್ತ, ತೃಣಚಕ್ರ ಅಂತ ಅವನಿಗೆ ಕರೀತಾರೆ. ಅವನ ಹಣೆ ಬರಹ ನೋಡಿ, ಒಳ್ಳೆ ಅವನ ಜೀವನ ಚಕ್ರ, ಭಾಗ್ಯ ಚಕ್ರ ತಿರುಗ್ತಾ ಇತ್ತು. ಎಲ್ಲಿವರೆಗೆ? ಕೃಷ್ಣನ ಹತ್ರ ಬರೋವರೆಗೆ ಸರಿ ಇತ್ತು. ಯಾಕೆಂದ್ರೆ ಅವನಿಗೇನು ತೊಂದರೆ ಆಗ್ತಾ ಇರಲಿಲ್ಲ. ಯಾವಾಗ ಕೃಷ್ಣನನ್ನ ಮುಟ್ಟಿದ್ನೋ, ಕೃಷ್ಣನಿಗೆ ತೊಂದರೆ ಮಾಡಬೇಕು ಅಂತ ಅಂದ್ಕೊಂಡೋ, ಅವನ ಭಾಗ್ಯ ಚಕ್ರ ಉಲ್ಟಾ ಹೊಡಿತು, ಪೂರ್ಣ ಬೇರೆ ಚಕ್ರ ಆಗೋಯ್ತು. ಹಾಗಾದರೆ ಕೆಟ್ಟ ಚಕ್ರ ತಿರುಗ್ಲಿಕ್ಕೆ ಪ್ರಾರಂಭ ಆಯಿತು. ಕಾಲ ಚಕ್ರ ತಾನೇ ಉರುಳಿಸ್ಕೊಳ್ತಾ ಇದ್ದಾನೆ. ಈ ತೃಣಚಕ್ರ, ಈ ತೃಣಾವರ್ತ ತಾನು ಬೇರೆಯವರನ್ನ ತಿರುಗಿಸ್ಲಿಕ್ಕೆ ಹೋಗಿ ತಾನೇ ತನ್ನ ಜೀವನವನ್ನು ತಿರುಗಿಸ್ಕೊಂಡ್ಬಿಟ್ಟ. ಕಾಲಚಕ್ರಕ್ಕೆ ಶರಣಾಗತನಾದ. ಅವನ ಆಯುಷ್ಯ ಮುಗಿತಾ ಬಂತು. ಕೃಷ್ಣನ ಹತ್ರ ಬಂದಿದ್ದಾನೆ. ತೇನ ಹತಃ ಆಯ್ತು, ಅವನ ಸಂಹಾರ ಆಗೋಯ್ತು. ಯಾರ ಸಂಹಾರ? ವಾತರಯಃ. ವಾತ ಅಂದರೆ ಗಾಳಿ, ಗಾಳಿಯ ಒಂದು ವೇಗ ಅವನಲ್ಲಿತ್ತು ಅಂತ. ಹೌದು, ಸುಂಟರ ಗಾಳಿ ದಡದಡ ವೇಗದಲ್ಲಿ ಮೇಲಕ್ಕೆ ಹೋದ, ಆ ದೈತ್ಯನ ಪಾತ ಆಯಿತು. ಇದೇ ಸಂದರ್ಭದಲ್ಲಿ ಅವಾತರಯ ಅಂತ ಒಂದು ಶಬ್ದವನ್ನು ಹಾಕಿದ್ದಾರೆ. ಅವಾತರಯ ಅಂದರೆ ಏನು? ವಾತರಯ ಇರದೇ ಇರೋದನ್ನು ಅವಾತರಯ ಅಂತ ಕರೀತಾರೆ. ವಾತ ಅಂದರೆ ಗಾಳಿ. ಗಾಳಿ ವೇಗ ಎಲ್ಲಿರಬೇಕು? ನಮ್ಮ ಒಳಗಡೆ ನಾವು ಉಸಿರಾಟ ಏನು ಮಾಡ್ತಾ ಇರ್ತೀವಲ್ಲ, ಆ ಗಾಳಿ ನಿರಂತರವಾಗಿ ಸಂಚಾರ ಮಾಡ್ತಾ ಇರೋದ್ರೆ ಆಗ ಅದನ್ನು ವಾತರಯ ಅಂತ ಕರೀತಾರೆ. ಅಂಥ ವ್ಯಕ್ತಿಗಳನ್ನು ವಾತರಯ. ಯಾಕೆ ಗಾಳಿ ಸಂಚಾರ ಆಗ್ತಾ ಇದೆ, ಉಸಿರುಗಟ್ಟಿಲ್ಲ ಇವರಿಗೆ ಅಂತ ಅರ್ಥ. ಅವಾತರಯ ಅಂತಂದರೆ ವಾತರಯ ಇಲ್ಲ, ಅಂದರೆ ಗಾಳಿ ಓಡಾಡ್ತಾ ಇಲ್ಲ ಅಂತ ಅರ್ಥ. ಅಂದರೆ ಅವನ ಉಸಿರು ನಿಲ್ಲುವಂತೆ ಕೃಷ್ಣ ತಾನು ಮಾಡಿದಾನೆ ಅಂತ ಅರ್ಥ. ಅದು ಕಂಠರೋಧಿಯಾದ ಕೃಷ್ಣ.
ಅವನನ್ನು ಹಿಡ್ಕೊಂಡ್ರೆ ನಮ್ಮ ಕಂಠ ಬಿಗಿಯಾಗಲ್ಲ, ಆದರೆ ಇವನು ಉದ್ದೇಶ ಕೆಟ್ಟದಿತ್ತು. ಹಾಗಾಗಿ ಅವನ ಕಂಠವನ್ನು ಬಿಗಿಯಾಗಿ ಹಿಡಿದು ಬಾಲತಮಂ ಹರಮಾಣಃ, ತುಂಬ ಚಿಕ್ಕ ಮಗು, ಆ ಚಿಕ್ಕ ಮಗು, ಬಾಲ ಅಂದರೆ ಚಿಕ್ಕ ಹುಡುಗರು, ಬಾಲತಮ ಅಂದರೆ ಇನ್ನೂ ಚಿಕ್ಕದು, ಬಾಲ ಬಾಲ ಬಾಲತರ ಬಾಲತಮ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ. ಅವನು ಚಿಕ್ಕವನು, ಅದಕ್ಕಿಂತ ಚಿಕ್ಕದು, ಅದಕ್ಕಿನ್ನೂ ಚಿಕ್ಕವನು, ಅಷ್ಟು ಅಂಥ ಎಳೆ ವಯಸ್ಸಿನಲ್ಲಿ ಕೃಷ್ಣ ತನ್ನನ್ನು ಅಪಹಾರ ಮಾಡ್ಕೊಳ್ತಾ ಇರುವಂತಹ ಈ ತೃಣಾವರ್ತನನ್ನ, ತೃಣ ಅಸುರನನ್ನ, ತೃಣಚಕ್ರನನ್ನ ಅಬಾಲತಮಂ ಅಂತ ಹಾಕ್ತಾರೆ. ಈ ಅಬಾಲತಮಂ ಅನ್ನೋ ಶಬ್ದಕ್ಕೆ ನಿಜವಾಗಿ ಚಿಕ್ಕ ಹುಡುಗ ಅಲ್ಲದೇ ಇರೋನು ಅಂತನೂ ಒಂದು ಅರ್ಥವನ್ನು ನಾವು ಮಾಡ್ಬೋದು. ಅಬಾಲತಮಂ ಅಂತ ಮೇಲ್ನೋಟಕ್ಕೆ ಮಗು ರೂಪ ಧರಿಸ್ಕೊಂಡಿದ್ದಾನೆ. ಯಾರಾದರೂ ಕೃಷ್ಣನನ್ನ ಚಿಕ್ಕವರು ಅಂತ ಹೇಳ್ತಾರೆ? ಯಾರೂ ಹೇಳಲ್ಲ. ಅವನ ಮುಂದೆ ಎಲ್ಲರೂ ಚಿಕ್ಕವರು ಬಾಲಕರಷ್ಟೇ ಹೊರತು ಅವನು ಮಾತ್ರ ಯಾವ ಚಿಕ್ಕ ವಸ್ತುವಿಗೂ ಹೋಲಿಕೆ ನೀಡುವಂಥ ವಸ್ತು ಅಲ್ಲ ಅವನು, ಅಂಥ ದೊಡ್ಡ ಸರ್ವೋತ್ತಮ ವಸ್ತು. ಹಾಗಾಗಿ ಅಬಾಲತಮಂ ಅಂತ ಅರ್ಥವನ್ನು ಇಲ್ಲಿ ಮಾಡ್ಕೊಳ್ಬಹುದು. ಟಿಪ್ಪಣಿಕಾರರೆಲ್ಲ ಇದಕ್ಕೇನು ಮಾಡಿದ್ದಾರೆ ಅಂದರೆ, ಯಾರನ್ನ ಹೊರಲಿಕ್ಕೆ ಸಾಧ್ಯನೇ ಇಲ್ವೋ ಅಂಥವನನ್ನು ಹೊರ್ಕೊಂಡು ಹೋಗಿದಾನಲ್ಲ ಅಂತ ಅರ್ಥ. ಹಾಗಾದರೆ ಅಬಾಲತಮಂ ಅನ್ನೋದಕ್ಕೆ ಅವಾಡತಮಂ ಅಂತ ಅರ್ಥವನ್ನ ಮಾಡಿದ್ದಾರೆ. ಅಲ್ಲಿ ಅಬಾಲ ಅನ್ನೋ ಶಬ್ದವನ್ನು ಅವಾಡ ಅಂತ ಮಾಡ್ತಾರೆ. ಅದು ಹೇಗೆ? ಹಿಂದೆ ಹೇಳಿದಂತೆ ಹಿಂದಿನ ಸಂಚಿಕೆಗಳಲ್ಲಿ ನಾವು ಗಮನಿಸಿರ್ತೀವಿ, ಬಾ ವ ಅನ್ನೋದು ಒಂದೇ ಥರ ಅಕ್ಷರಗಳು, ಒಂದೇ ಥರ ಅಂದರೆ ಆ ಅಕ್ಷರ ಇದ್ದಾಗ ಈ ಅಕ್ಷರವನ್ನು ಬಳಸೋದಿದೆ, ಬಾ ಇದ್ದ ಕಡೆ ವಾ ಬಳಸ್ತೀವಿ. ಹಾಗೆ ಅಬಾಲ ಅಂತಿದ್ದ ಕಡೆ ಅ ವಾ ಅಂತ ಹಾಕಿದ್ವಿ. ಲ ಅನ್ನೋ ಜಾಗದ ಕಡೆ ಡ ಅಂತ ಹಾಕ್ತೀವಿ. ಅದು ಡ ಜಾಗದಲ್ಲಿ ಲ, ಲ ಜಾಗದಲ್ಲಿ ಡ ಹಾಕ್ತಾರೆ. ಉದಾಹರಣೆಗೆ ನಾವು ದೇವರ ಪೂಜೆಯನ್ನು ಪ್ರಾರಂಭ ಮಾಡೋ ಮುಂಚೆ ನಾವು ಹೇಳ್ತಾ ಇರ್ತೀವಿ, ಅಗ್ನಿಮೀಳೆ ಪುರೋಹಿತಂ. ನಾವು ದೀಪ ಪ್ರಜ್ವಾಲನೆ ಮಾಡ್ತೀವಿ, ದೀಪ ಹಚ್ತೀವಿ. ದೀಪ ಹಚ್ಚಬೇಕಾದ್ರೆ ಅಗ್ನಿಮೀಳೆ ಅಂತ ಹೇಳ್ತೀವಿ. ಅಲ್ಲಿ ಹೀಗೆ ಆಗಿರೋದು, ಅಗ್ನಿಮೀಡೆ ಅಂತ ಇರೋದು, ಡ ಹೋಗಿ ಳ ಬಂದಿದೆ ಅಲ್ಲಿ. ಹೀಗೆ ಲ ಡ ಇದನ್ನೆಲ್ಲ ವ್ಯತ್ಯಾಸವನ್ನು ಮಾಡ್ಕೊಳ್ತಾರೆ, ಅರ್ಥವನ್ನು ಹೇಳ್ತಾರೆ. ಇಲ್ಲಿ ಅವಾಡ ತಮಂ ಅಂದ್ರೆ ಏನರ್ಥ ಅಂದರೆ, ಅವಾಡ ತಮಂ ಅಂದರೆ ಅವನನ್ನು ಹೊರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಡೀ ಸಮಗ್ರ ಬ್ರಹ್ಮಾಂಡವನ್ನು ಹೊತ್ತವನ ಕೃಷ್ಣ, ಅವರನ್ನು ಇವನು ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ಇವನೇ ಬಿಟ್ಟಂತ ಒಂದ್ಸರಿ ಆಯಿತು ಅವಕಾಶ ಅಂತ. ಆದರೆ ಒಂದ್ಸಲ ಅವಕಾಶ ಕೊಟ್ಟರೂ ಕೂಡ ತನ್ನ ಕೆಟ್ಟ ಬುದ್ಧಿನ ಬಿಡಲಿಲ್ಲ, ಮೇಲಕ್ಕೆ ಕರ್ಕೊಂಡು ಹೋದ. ಎಷ್ಟು ಮೇಲಕ್ಕೆ ಕೃಷ್ಣನ ಕರ್ಕೊಂಡು ಹೋದ್ನೋ ಅಷ್ಟೇ ಚೆನ್ನಾಗಿ ಬಿದ್ದ ಕೆಳಗಡೆ. ಕರ್ಕೊಂಡೋಗಿ ಕರ್ಕೊಂಡೋಗಿ ನೀನು ಒಂದ್ಸರಿ ಬೀಳಿಸ್ಬಾರ್ದು, ಮೇಲಕ್ಕೆ ಕರ್ಕೊಂಡೋಗಿ ಒಂದ್ಸರಿ ಮೇಲಿಂದ ನೀನು ಬೀಳಿಸ್ಬೇಕು ಅಂತ ಕೃಷ್ಣ ಕೊನೆಗೆ ಮೇಲಿಂದ ಅವನ ಕುತ್ತಿಗೆಯನ್ನು ಹಿಡಿದು ತಾನು ಬೀಳಿಸಿದ್ದಾನೆ. ಇಂಥ ಪ್ರಸಂಗವನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ನರಹರಿ ತೀರ್ಥರು ತುಂಬ ಸೊಗಸಾಗಿ ತಾವು ಶ್ಲೋಕ ರೂಪದಲ್ಲಿ ಘಟನೆಗಳನ್ನು ನಮ್ಮ ಕಣ್ಣು ಮುಂದೆ ತರ್ತಾರೆ. ತೇನ ಕೃಷ್ಣೇನ ವಿಹತಃ ವಾಯುವೇಗೋದಿತೆ ಸುತಃ. ದ್ವಿತೀಯ ಮಗನಾದ ವಾಯುವೇಗ ಇರುವಂಥ ಇವನನ್ನ ಕೃಷ್ಣ ಪರಮಾತ್ಮ ಅವಾತರಯೇವಾಸೋ ಭೂತ್ವಾ ಶ್ವಾಸ ನಿರೋಧತಃ, ತನ್ನ ಉಸಿರಾಟಕ್ಕೆ ತೊಂದರೆ ಮಾಡಿ ಗಾಳಿಯಿಂದ ತಾನೇ ನೀನು ಹೋಗ್ತಾ ಇರೋದು ಮೇಲಕ್ಕೆ, ಗಾಳಿನೇ ನಿಲ್ಲಿಸ್ಬಿಡ್ತೀನಿ ಅಂತ ಹಾಗೆ ಆ ಉಸಿರಾಟವನ್ನು ನಿಲ್ಲಿಸ್ದ. ಗಾಳಿನೇ ಪೂರ್ಣ ಭಗವಂತನ ಅಧೀನ. ಗಾಳಿಯಿಂದ ಯಾರು? ಮುಖ್ಯ ಪ್ರಾಣದೇವರು. ಈ ಮುಖ್ಯ ಪ್ರಾಣದೇವರ ಪಾತ್ರ ಇದೆ, ನಾವು ಯೋಚಿಸಬೇಕು. ತೃಣಾವರ್ತನನ್ನ ಸಂಹಾರ ಮಾಡೋ ಕಾಲದಲ್ಲಿ ಮುಖ್ಯ ಪ್ರಾಣದೇವರು ಆ ಗಾಳಿ ರೂಪದ ದೈತ್ಯನಿಗೆ ಒಳ್ಳೆ ಶಕ್ತಿ ಕೊಟ್ಟರು. ಆ ತಿರುಗೋಣ ಮೇಲಕ್ಕೆ ಕರ್ಕೊಂಡೋದು. ಮುಖ್ಯ ಪ್ರಾಣದೇವರ ಜೊತೆಗೆ ಭಗವಂತ ಮೇಲಕ್ಕೆ ಹೋಗಿ ಚೆನ್ನಾಗಿ ಗುದ್ದಿ ಅವನನ್ನು ಕೆಳಗಡೆ ಬೀಳಿಸಿದ, ಅಂದರೆ ಕುತ್ತಿಗೆಯನ್ನು ಹಿಡಿದು. ಹರಮಾಣೋಣು ದೇಹಂಚ ಸ್ವತಂತ್ರಂ ಅಂತ ಮುಂದೆ ವರ್ಣನೆ ಮಾಡ್ತಾ ಹೋಗ್ತಾರೆ. ತುಂಬ ಚಿಕ್ಕವನು ಕೃಷ್ಣ ಅಂತ ಭಾವಿಸಿದ್ದ, ಚಿಕ್ಕನಾದ ಕೃಷ್ಣ ರೂಪಕ್ಕಿಷ್ಟು ಶಕ್ತಿ ಇದೆ, ಇನ್ನು ಅವನ ವಿರಾಟ್ ರೂಪ ತೋರಿಸಿದ್ರೆ ಇನ್ನೇನು ಕಥೆ ಅನ್ನೋದನ್ನು ಸೂಚನೆ ಮಾಡಿದಂತೆ ಈ ಶ್ಲೋಕದಲ್ಲಿ ನಮಗೆ ಕಾಣಿಸ್ತಾ ಇದೆ. ಹೀಗೆ ಈ ಶ್ಲೋಕದಲ್ಲಿ ತೃಣಾವರ್ತ ವಧ ಪ್ರಸಂಗವನ್ನು ನಿರೂಪಣೆ ಮಾಡಿದ್ದಾರೆ. ಭಗವಂತನ ಅವತಾರದ ಸಾರ್ಥಕ್ಯವನ್ನು ಈ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಈ ಶ್ಲೋಕದ ಪಾರಾಯಣದಿಂದ ನಮಗೆ ಏನು ಫಲ ಅಂತ ಬಂದಾಗ, ಇದರ ಫಲಶ್ರುತಿಯಾಗಿ ನಾವು ಗಮನಿಸಬೇಕಾಗಿದ್ದೇನು, ಚಿಕ್ಕ ಮಕ್ಕಳಿಗೆ ದೃಷ್ಟಿ ಆಗೋದು ಬೇಗ, ತುಂಬ ದೃಷ್ಟಿ ಬೇಗ ಆಗ್ತಾ ಇರುತ್ತೆ. ಅದು ಇಲ್ಲಿ ನಾವು ಕೃಷ್ಣನ ಬಗ್ಗೆ ಗಮನಿಸಿದಾಗ ಗಾಳಿಯೇ ಬಂದು ಕೃಷ್ಣನ ಎತ್ಕೊಂಡು ಹೋಯಿತು. ಇದೊಂಥರ ಆವಾಗ ಎಲ್ಲ ಅಂದ್ಕೊಂಡ್ರಂತೆ ತುಂಬ ಮಗುವಿಗೆ ದೃಷ್ಟಿಯಾಗಿದೆ, ದೃಷ್ಟಿ ಪರಿಹಾರ ಮಾಡ್ಲಿಕ್ಕೆ ಒಂದಿಷ್ಟು ಶಾಂತಿ ಹೋಮ ಎಲ್ಲ ಆಗಬೇಕಾಗಿದೆ ಅಂತ ಅಲ್ಲಿ ಯಶೋಧಾದೇವಿ ಎಲ್ಲ ಬ್ರಾಹ್ಮಣರನ್ನ ಕರೆಸಿ ವೇದ ಮಂತ್ರಗಳನ್ನು ಹೇಳಿಸಿ ಶಾಂತಿ ಹೋಮ ಎಲ್ಲ ಮಾಡಿದರು ಅಂತ. ಅದೇ ನಿಜವಾಗಿ ನಮಗೆ ಗೊತ್ತು ಈ ಘಟನೆ. ಕೃಷ್ಣನಿಗೆ ಯಾಕೆ ಶಾಂತಿ ಹೋಮ, ಅವನಿಗೇನು ದೃಷ್ಟಿ, ಅವನ ಘಟನೆ ನಾವು ಕೇಳಿದ್ರೆ ಮಕ್ಕಳ ದೃಷ್ಟಿಯೆಲ್ಲ ಪರಿಹಾರ ಆಗುತ್ತೆ. ಮಕ್ಕಳ ಮೇಲೆ ದೃಷ್ಟಿದೋಷ ಅಂತ ಏನಿರುತ್ತಲ್ಲ ಚಿಕ್ಕ ಮಕ್ಕಳ ಮೇಲೆ, ಅಂಥ ದೃಷ್ಟಿದೋಷ ಪರಿಹಾರ ಆಗಬೇಕು. ಗಾಳಿ ರೀತಿಯಲ್ಲಿ ಯಾವುದೇ ರೀತಿ ಬಾಧೆ ಉಂಟಾಗಬಾರ್ದು. ಗಾಳಿ ರೀತಿಯಲ್ಲಿ ಅನೇಕ ರೀತಿ ತೊಂದರೆಗಳು ಚಿಕ್ಕ ಮಕ್ಕಳಿಗೆ ಆಗಬಹುದು, ಆದರೆ ಯಾವುದೇ ರೀತಿಯ ದೃಷ್ಟಿದೋಷ ಚಿಕ್ಕ ಮಕ್ಕಳಿಗೆ ಆಗೋದಿಲ್ಲ. ಅದಾಗಬಾರ್ದು ಅಂತಾದರೆ ಇಂಥ ಶ್ಲೋಕಗಳನ್ನು ನಾವು ಪಾರಾಯಣ ಮಾಡ್ತಾ ಇರಬೇಕು. ಇಂಥ ಸುಂದರವಾದ ಶ್ಲೋಕವನ್ನು ಆಚಾರ್ಯರು ನಮಗೆ ರಚನೆ ಮಾಡಿ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಪಾರಾಯಣ ಮಾಡ್ತಾ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ KV Madhusudan ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ಆ ಕೃಷ್ಣ ಪರಮಾತ್ಮನ ಅನುಗ್ರಹವನ್ನು ಬಯಸ್ತಾ ಅವರ ಮನೆಯಲ್ಲಿ ಇತೋಪಿ ಶ್ರೇಯಸ್ಸು ಅಭಿವೃದ್ಧಿಯಾಗಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.